ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ರುದ್ರಾಕ್ಷಿ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೇಳ್ತಿದ್ರಿ. ಆದರೆ ಡೀಟೇಲ್ ಆಗಿ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಖಂಡಿತವಾಗ್ಲೂ ಕೂಡ ರುದ್ರಾಕ್ಷಿ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇತ್ತು ಅಂದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಇದೇ ಥರನೇ ಡೈಲಿ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೋಸ್ಕರ ತೊಗೊಂಡ್ಬರ್ತಿರ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ ರುದ್ರಾಕ್ಷಿ ಅಂದ್ರೆ ಏನು ಅಂತ ತಿಳ್ಕೊಬೇಕಾಗತ್ತೆ. ರುದ್ರ ಅಂದ್ರೆ ಶಿವ, ಆಕ್ಷಿ ಅಂದ್ರೆ ಕಣ್ಣು, ರುದ್ರಾಕ್ಷಿ ಅಂದ್ರೆ ಶಿವನ ಕಣ್ಣು ಅಂತ ಹೇಳಿ ಅರ್ಥ. ರುದ್ರಾಕ್ಷಿಗಳಿಗೆ ಮುಖಗಳಿರುತ್ತೆ. ಎಷ್ಟು ಮುಖಗಳಿರುತ್ತೆ ಅಂದ್ರೆ ಇಪ್ಪತ್ತೊಂದು ಮುಖಗಳಿರುತ್ತೆ. ಪ್ರತಿಯೊಂದು ಮುಖಕ್ಕೂ ಕೂಡ ಅದರದೇ ಆದ ಶಕ್ತಿಗಳಿದೆ. ಮೊದಲನೇ ಮುಖ ರುದ್ರಾಕ್ಷಿನ ಶಿವನ ರೂಪ ಅಂತ ಕರೀತಾರೆ. ಐದನೇ ಮುಖ ರುದ್ರಾಕ್ಷಿನ ಆರೋಗ್ಯ, ವಿದ್ಯೆ ಮತ್ತೆ ಧ್ಯಾನಕ್ಕೆ ಹೋಲಿಸ್ತಾರೆ. ಹನ್ನೊಂದು ಮುಖ ರುದ್ರಾಕ್ಷಿನ ಧೈರ್ಯ ಮತ್ತು ಆತ್ಮಶಕ್ತಿ ಅಂತ ಕರೀತಾರೆ. ಆರು ಮುಖ ರುದ್ರಾಕ್ಷಿನ ಕಾರ್ತಿಕೇಯನ ಶಕ್ತಿ ಮಕ್ಕಳಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಲಭಿಸುತ್ತೆ. ಒಂಬತ್ತು ಮುಖ ರುದ್ರಾಕ್ಷಿನ ಧರಿಸಿದ್ರೆ ದುರ್ಗೆಯ ಶಕ್ತಿ ಸಿಗತ್ತೆ, ದುಷ್ಟ ಶಕ್ತಿಯಿಂದ ನಿವಾರಣೆ ಕೂಡ ಆಗತ್ತೆ. ಇಪ್ಪತ್ತೊಂದು ಮುಖ ರುದ್ರಾಕ್ಷಿನ ಅತ್ಯಂತ ವಿರಳ ರಾಜಯೋಗ ಮತ್ತು ಪರಿಪೂರ್ಣ ಸಂಕೇತ ಅಂತ ಕರೀತಾರೆ. ಇದನ್ನ ಧರಿಸ್ಕೊಂಡ್ರೆ ಹದಿನಾಲ್ಕು ಮುಖ ರುದ್ರಾಕ್ಷಿನ ನೀವು ಧರಿಸ್ಕೊಂಡಿದ್ದೀರಾ ಅಂದ್ರೆ ಅತ್ಯಂತ ಶಕ್ತಿಯುತ ರುದ್ರಾಕ್ಷಿ ಅದು. ರುದ್ರಾಕ್ಷಿಯನ್ನು ಕೊರಳಿಗೆ ಧರಿಸ್ಕೊಂಡ್ರೆ ಶಿವನ ಆಶೀರ್ವಾದ ಸ್ವಯಂ ಸಿಗತ್ತೆ ಅಂತ ಹೇಳಿ ರುದ್ರಾಕ್ಷಿಯನ್ನು ಬಳಸ್ತಾರೆ. ಇವಾಗ ನೀವು ರುದ್ರಾಕ್ಷಿನ ಧರಿಸೋಕೆ ಇಷ್ಟಪಡ್ತೀರಾ ಅಂದ್ರೆ ಖಂಡಿತವಾಗ್ಲೂ ಕೂಡ ಧರಿಸೋಕಿನ್ನ ಮುಂಚೆ ಪರಿಪೂರ್ಣವಾಗಿ ಸ್ನಾನ ಮಾಡಿರ್ಬೇಕಾಗತ್ತೆ ನೀವು. ಮತ್ತೆ ಎರಡನೇದಾಗಿ ನಿಮ್ಮ ರಾಶಿ ಪ್ರಕಾರ ರುದ್ರಾಕ್ಷಿನ ಧರಿಸೋದು ತುಂಬಾ ಉತ್ತಮ ಅಂತಾನೆ ಹೇಳ್ಬೋದು. ಆದ್ರೆ ರುದ್ರಾಕ್ಷಿನ ಧರಿಸಿದ ಮೇಲೆ ಏನೆಲ್ಲ ಲಾಭ ಸಿಗತ್ತೆ? ಮೊದಲನೇದು ಮನಸ್ಸು ಶಾಂತಿ ಆಗತ್ತೆ, ಒತ್ತಡ ಕಮ್ಮಿ ಆಗತ್ತೆ, ಆರೋಗ್ಯ ಸುಧಾರಣೆ ಆಗತ್ತೆ, ಧ್ಯಾನ ಮತ್ತೆ ಭಕ್ತಿ ಕಡೆ ಹೋಗಕ್ಕೆ ಸಹಾಯ ಮಾಡುತ್ತೆ. ರುದ್ರಾಕ್ಷಿನ ಇದೇ ತರನೇ ಧರಿಸ್ಕೋಬೇಕು ಅಂತ ಹೇಳಿ ಮಿಸ್ಕನ್ಸೆಪ್ಷನ್ ಇದೆ, ಅದನ್ನ ಇವಾಗ ದೂರ ಮಾಡೋಣ. ಕಾಮನ್ ಮಿಸ್ಕನ್ಸೆಪ್ಷನ್ ಏನು ಅಂದ್ರೆ during the specific days women cannot wear the rudrakshi ಅಂತ ಹೇಳಿ. ವಿಮೆನ್ ಕೆಲವೊಂದು ಸ್ಪೆಸಿಫಿಕ್ ಡೇಸ್ ನಲ್ಲಿ ರುದ್ರಾಕ್ಷಿನ ಹಾಕೋಬಾರದು ಅಂತ ಹೇಳ್ತಾರೆ. ನಾವು ಯಾವುದೇ ಏಷ್ಯನ್ ಟೆಕ್ಸ್ಟ್ ಮತ್ತೆ ಬುಕ್ ನಲ್ಲಿ ನೋಡೋದಾದ್ರೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ ಅದರಲ್ಲಿ. ರುದ್ರಾಕ್ಷಿ ಅನ್ನೋದು ನ್ಯಾಚುರಲ್ ಪ್ಯೂರ್ ಸೋಲ್ ಆಬ್ಜೆಕ್ಟ್ ಆಗಿದೆ. ಇದು ಹುಡುಗಿ ಆದ್ರೂ ಧರಿಸ್ಕೊಳ್ಳಿ ಅಥವಾ ಹುಡುಗರಾದ್ರೂ ಧರಿಸ್ಕೊಳ್ಳಿ, ಯಾವುದೇ ಒಂದು ಅಬ್ಜೆಕ್ಷನ್ಸ್ ಇಲ್ಲ. ನಮ್ಮ ಒಂದು ಇಂಡಿವಿಜುವಲ್ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ನೆಗೆಟಿವ್ ಸೈಡ್ ಎಫೆಕ್ಟ್ಸ್ ಅನ್ನೋದಿಲ್ಲ. ತುಂಬಾ ಜನ ಹೇಳೋದ್ ಕೇಳೇ ಇರ್ತೀರಾ, ರುದ್ರಾಕ್ಷಿನ ಹಾಕೊಂಡಿದ ತಕ್ಷಣ ನಮ್ಮ ಒಂದು ಪ್ರಾಬ್ಲಮ್ಸ್ ಎಲ್ಲಾನು ಕೂಡ ಸಾಲ್ವ್ ಆಗುತ್ತಾ ಅಂತ ಹೇಳಿ. ನೋಡಿ, ರುದ್ರಾಕ್ಷಿ ಅನ್ನುವಂಥದ್ದು ಒಂದು ಸ್ಪಿರಿಚುವಲ್ ಟೂಲ್ ಆಗಿದೆ. ರುದ್ರಾಕ್ಷಿನ ಯಾರ್ ಬೇಕಾದ್ರೂ ಕೂಡ ಧರಿಸ್ಕೋಬಹುದು ಅಂತ ಹೇಳಿದ್ದೆ. ರುದ್ರಾಕ್ಷಿನ ಧರಿಸಿದ ತಕ್ಷಣ ನಿಮ್ಮ ಒಂದು ಪ್ರಾಬ್ಲಮ್ಸ್ ಎಲ್ಲಾನು ಕೂಡ ಸಾಲ್ವ್ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ. ಒನ್ಸ್ ನೀವು ರುದ್ರಾಕ್ಷಿನ ಧರಿಸ್ಕೊಂಡ್ರೆ ನೀವು ಸ್ಪಿರಿಚುವಲ್ ಕಡೆ ಅಂತೂ ಹೋಗೋದು ಪಕ್ಕ. ನಿಮ್ಮ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್, ನಿಮ್ಮ ಒಂದು ಬಾಡಿನಲ್ಲಿ ಆಗುವಂತ ಒಂದು ಎನರ್ಜಿಯಿಂದ ರುದ್ರಾಕ್ಷಿ ಕೆಲಸ ಮಾಡುತ್ತೆ. ರುದ್ರಾಕ್ಷಿನ ಧರಿಸ್ಕೊಂಡಿದ ತಕ್ಷಣ ಕೋಟಿ ಕೋಟಿ ದುಡ್ಡು ಬರುತ್ತೆ ಅನ್ನೋದು ಸುಳ್ಳು.
ನೀವು ಅದಕ್ಕೆ ಕೆಲಸ ಮಾಡಬೇಕಾಗತ್ತೆ, ವರ್ಕ್ ಮಾಡಬೇಕಾಗತ್ತೆ. ನೀವು ಆ ಒಂದು ಕೆಲಸದ ಮೇಲೆ ಎಫರ್ಟ್ಸ್ ಮತ್ತೆ ಶ್ರದ್ಧೆ ಇರಬೇಕಾಗತ್ತೆ. ಶ್ರದ್ಧೆನ ಖಂಡಿತವಾಗ್ಲೂ ಕೂಡ ರುದ್ರಾಕ್ಷಿ ತಂದ್ಕೊಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಬೇಡ. ನೋಡಿ, ರುದ್ರಾಕ್ಷಿನ ನೀವು ನೀರೊಳಗೆ ಹಾಕಿದ ತಕ್ಷಣ ಅದು ಮುಳುಗಿದ್ರೆ ಒರಿಜಿನಲ್ ರುದ್ರಾಕ್ಷಿ, ಅದು ತೇಲಿದ್ರೆ ಡೂಪ್ಲಿಕೇಟ್ ರುದ್ರಾಕ್ಷಿ ಅಂತ ಹೇಳ್ತಾರೆ. ಇದು ಕೂಡ ಮಿತ್. ಸೊ ನೀವು ಕೂಡ ರುದ್ರಾಕ್ಷಿನ ಕೊಂಡ್ಕೊಳ್ಳೋಕ್ಕಿಂತ ಮುಂಚೆ ಒಳ್ಳೆ ಬೈಯರ್ ಹತ್ರ ಕೊಂಡ್ಕೊಳ್ಳಿ. ಸೊ ನೋಡಿ, ಒಂದೆರಡು ಕಡೆ ವಿಚಾರಿಸ್ಬಿಟ್ಟು ಒರಿಜಿನಲ್ ರುದ್ರಾಕ್ಷಿನ ಅಂತ ಹೇಳಿ ತಿಳ್ಕೊಂಡು ಕೊಂಡ್ಕೊಳ್ಳುವಂಥದ್ದು ತುಂಬಾ ಉತ್ತಮ ಅಂತಾನೆ ಹೇಳ್ಬೋದು. ಸೊ ರುದ್ರಾಕ್ಷಿ ಬಗ್ಗೆ ನಿಮ್ಗೆ ಇರುವಂತ ಒಂದು ಮಿಸ್ಕನ್ಸೆಪ್ಷನ್ನ ದೂರ ಮಾಡಿದ್ದೀನಿ ಅಂತ ಹೇಳಿ ಅನ್ಕೊಂತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರನೇ ಯೂಸ್ಫುಲ್ ಕಂಟೆಂಟ್ಸು ಡೈಲಿ ಬರ್ತಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರನೇ ಸ್ಪಿರಿಚುವಲ್ ವಿಡಿಯೋಸ್ಗೋಸ್ಕರ. ಓಂ ನಮಃ ಶಿವಾಯ.